ಗಾಡಿಗಳ ಹತ್ರ ಏನ್ ಕಲೆಕ್ಷನ್ ಮಾಡ್ಕೋತೀರಾ?
ಯಾವ ಗಾಡಿ ಹತ್ರ ಮಾಡ್ತೀವಿ?
ಈ ಗಾಡಿಗಳ ಈಗ ಇಸ್ಕೊಂಡ್ ಫೈವ್ ಹಂಡ್ರೆಡ್ ಇಸ್ಕೊಂಡ್ರಿ. ಬಡವರು ಸಾಯ್ತಾ ಇದ್ದಾರೆ. ನಾಚಿಕೆ ಆಗಲ್ಲ ನಿಮ್ಗೆ? ನಾಚಿಕೆ ಆಗಲ್ವ ಅಂದ್ರೆ ನಿಮ್ಗೆ?
ಆಫ್ ಮಾಡಿ ಸರ್.
ಏನ್ ಕಾಫ್ ಮಾಡ್ತಾರೆ? ಏನ್ ಕಾಫ್ ಮಾಡ್ತಾರೆ? ದಂಧೆ ಮಾಡ್ತಾ ಇದೀರ ನೀವು ರೇ. ಏನ್ರಿ ನೀವು ಮಾಡೋ ಕೆಲ್ಸ? ಸಂಬಳ ಕೊಡಲ್ಲ ನೀನ್ ಸರ್ಕಾರ? ಸರ್ಕಾರ ಸಂಬಳ ಕೊಡ್ತಾ ಇಲ್ವೋ? ಇವ್ರು ಸಂಬಳ ಕೊಡ್ತಾರ, ಸರ್ಕಾರ ಕೊಡ್ತದ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ಲ ನಿಮ್ಗೆ?
ಕ್ಯಾಮ್ರಾ ಆಫ್ ಮಾಡಿ.
ಕ್ಯಾಮ್ರಾ ಯಾಕೆ ಆಫ್ ಮಾಡ್ತಾರೆ? ಕೊಡ್ರಿ ಅವ್ರ ದುಡ್ಡ, ಕೊಡ್ರಿ ಅವ್ರ ದುಡ್ಡ, ಕೊಡ್ರಿ ಅವ್ರ ದುಡ್ಡ, ಬಿಸಾಕ್ರಿ ಅವ್ರ ದುಡ್ಡ.
ಅವ್ರು ನನ್
ನಾಚಿಕೆ ಅಲ್ಲ? ಬದುಕು ಜೀವನ ಕಟ್ಕೋತಾರ ಬಡವರು.
ನೀವು ಕ್ಯಾಮ್ರಾ ಆಫ್ ಮಾಡಿ.
ನಾನೇ ಯಾಕೆ ಆಫ್ ಮಾಡ್ಲಿ? ನಿಮ್ ಹೆಸರು ಹೇಳ್ಬೇಕು, ನಿಮ್ ಡೀಟೇಲ್ ಕೊಡ್ಬೇಕೀಗ.
ಕ್ಯಾಮ್ರಾ ಆಫ್ ಮಾಡಿ.
ಸರ್, ಒಂದ್ ಒಂದ್ ಮೊಬೈಲ್ ಕೊಡಿ ಸರ್, ನಿಮ್ದು ಯಾರ್ದಾರು ಒಬ್ಬ ಕೊಡಿ ಸರ್. ಇಂಥವ್ರು ಇರೋದ್ರಿಂದ ಈ ಸಮಾಜ ಹಾಳಾಗೋಯ್ತದೆ. ಕೊಡಿ ದುಡ್ಡು ಅವ್ರದ್ದು.
ಕ್ಯಾಮ್ರಾ
ಕೊಡ್ರಿ, ಅವ್ರ ದುಡ್ಡು ಕೊಡ್ರಿ, ಅವ್ರ ದುಡ್ಡು ಕೊಡಿ, ದುಡ್ಡು ಕೊಡ್ರಿ ಫಸ್ಟ್ ಅವ್ರದ್ದು.
ಕೇಳಿ ಅವ್ರಿಗೆ.
ಕೊಡಿ ದುಡ್ಡು. ನನ್ ಯಾವ್ದು ತೋರ್ಸು. ಏನ್ ಕೊಟ್ರು? ವಿದ್ಯಾವಂತರಲ್ವಾ ನೀವು? ಬುದ್ಧಿ ಇಲ್ವಾ ನಿಮ್ಗೆ? ಇಲ್ಲೇ ನಮ್ಮ ಲೋಕಲ್ ಎಷ್ಟು ಜನ ಇದಾರೆ ನಮ್ಗೆ ಕೆ ಆರ್ ಎಸ್ ಅವರು? ಎಷ್ಟು ಇಡೀ ಕರ್ನಾಟಕದಾದ್ಯಂತ ನಾವು ಹೋರಾಟ ಮಾಡ್ತಾ ಇದೀವಿ. ದಂಗ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಸರ್, ನಿಮ್ detail within five minutes immediately. Okay, ಜಾಸ್ತಿ ಮಾತಾಡ್ಕೊಡ್ದು. ನಮಗೆ ನಿಮ್ ಡೀಟೇಲ್ ಬೇಕು.
ನಾನೇನಾದ್ರೂ ಮಾತಾಡಿ?
ನಮ್ಗೆ ಡೀಟೇಲ್ ಬೇಕು ನಿಮ್ದು. ಏನ್ ದಂಧೆ ಮಾಡ್ತೀರಾ? ಏನ್ ದಂಧೆ ಮಾಡ್ತೀರಾ? ಏನ್ ದಂಧೆ ಮಾಡ್ತಾ ಇದ್ರಿ ನೀವು?
ಯಾವ್ದು ನಾನು ಯಾವ್ದು ದಂಧೆ?
ಈಗ ಫೈವ್ ಹಂಡ್ರೆಡ್ ತಗೊಂಡು ನಾನು ರಿಟರ್ನ್ ಮಾಡ್ಸಿದೀನಿ ಈಗ. ಏನ್
ಸರ್, ನನಗೆ ಆವಾಗಲೇ ತಿಂದು ತಿಂದೋಗಿದೆ ಸರ್.
ಸರ್, ನಾನಿಲ್ಲಿ ಟೂ ಎರಡು ಅವರಿಂದ ನಾನಿಲ್ಲಿ ಇದ್ದೀನಿ. ಯಾಕೆಂದ್ರೆ ನಿನ್ನೆ ಇದೇ ಗಾಡಿ ನೋಡ್ಕೊಂಡು ಹೋಗಿದ್ದೀನಿ ನಾನು, ಇದೇ ಜಾಗದಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನೆ.
ಸರ್, ನಾನು ಯಾವತ್ತು ಯಾವತ್ತೂ ನಾನು ಬಂದಿಲ್ಲ, ಇವತ್ತೇ ಬಂದಿರೋದು.
ಲೈವ್ ಆಗ್ಬೇಕು.
ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ.
ನೋ ಸರ್, ಚಾನ್ಸೇ ಇಲ್ಲ. ನಿನ್ನೆ ಐದು ನಿಮಿಷದಲ್ಲಿ ಪಾಸ್ ಆದ್ರಿ ನೀವು. ಬರೀ ಐದು ನಿಮಿಷದಲ್ಲಿ ಪಾಸ್ ಆಗಿದ್ದೀರಾ ನೀವು. ಕೇಳಿಸ್ತಾ?
ಕ್ಯಾಮ್ರಾ ಆಫ್ ಮಾಡಿ ಸರ್.
ಏನ್ ಕಾಫ್ ಮಾಡ್ತಾರೆ? ಏನ್ ಕಾಫ್ ಮಾಡ್ತಾರೆ? ಬನ್ನಿ.